ಕರ್ಣ ಅಂದ ತಕ್ಷಣ ನಮಗೆಲ್ಲ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಯಾರು ಕನ್ನಡದ ಕಲಿಯುಗ ಕರ್ಣ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಬರೋದು ರೆಬೆಲ್ ಸ್ಟಾರ್ ಅಂಬರೀಷ್ ಅವರು. ಸೊ ಅಂಬರೀಷ್ ಅವರಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅಂಬರೀಷ್ ಸರ್ನ ಮಾತನಾಡ್ಸೋಣ, ಏನು ಹೇಳ್ತಾರೆ ಒಟ್ಟಾರೆ ಅವರ ವೃತ್ತಿ ಬದುಕಿನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಕೇಳೋದಿದೆ. ಸರ್, ಮೊದಲನೇದಾಗಿ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ನಿಮಗೆ wish you many more happy returns of the day.
Thank you.
Sir, ಅರವತ್ತೈದು ವರ್ಷ ವೃತ್ತಿ ಬದುಕಿನಲ್ಲಿ ಬಹುಶಃ ಒಂದು ನಲವತ್ನಾಲ್ಕು ನಲವತ್ತೈದು ವರ್ಷ ಕಳೆದಿದ್ದೀರಿ.
Forty five years, yes, seventy two.
Yes, nineteen seventy two seventy three. ಈಗ ಈ ಸಂದರ್ಭದಲ್ಲಿ ನೀವು ಕೂತ್ಕೊಂಡಾಗ ಈ ವೃತ್ತಿ ಬದುಕು ಮತ್ತು ನಿಮ್ಮ ಈ ಲೈಫ್ ಜರ್ನಿ ನೆನೆಸ್ಕೊಂಡಾಗ ಏನು ಅನಿಸುತ್ತೆ ಸರ್?
ನನಗೆ I have come steps by step steps. ಒಬ್ಬ ಖಳನಾಯಕನಾಗಿ ಬಂದೆ, ಪೋಷಕ ನಟನಾದೆ, ನಾಯಕ ನಟನಾದೆ. ಇದು ನನ್ನ ವೃತ್ತಿ ಬದುಕು. ಅದಕ್ಕೆ ದೇವರ ಕೃಪೆ ಜೊತೆಗೆ ಏನೇ ನಮ್ಮದು ಯಶಸ್ಸು ಇರ್ಬೋದು, ಯಶಸ್ಸನ್ನ ಗಳಿಸಿದ್ದೀನಿ, ಕರ್ನಾಟಕದಲ್ಲಿ ಪ್ರೀತಿ ಗಳಿಸಿದ್ದೀನಿ, ಅಭಿಮಾನಿಗಳ ಸಂಪಾದನೆ ಮಾಡಿದ್ದೀನಿ. ಏನೇ ಮಾಡಿದ್ರೂ ಅದಕ್ಕೆ ಒಬ್ಬರಿಂದ ಸಾಧ್ಯ ಅಲ್ಲ. ಯಾವುದೇ ಕೆಲಸಕ್ಕೂ ನಾನು ಮಾಡಿದೆ ಅಂತ ಹೇಳೋದಿಲ್ಲ, ನಾವು ಮಾಡಿದ್ವಿ ಅಂತ ಹೇಳಬೇಕು. ನಿರ್ದೇಶಕರಿರ್ಬೋದು, ನಿರ್ಮಾಪಕರು ಇರ್ಬೋದು, ತಾಂತ್ರಿಕ ವರ್ಗದಿರ್ಬೋದು, ಎಲ್ಲ ಇಡೀ ಕುಟುಂಬ ಒಂದು ಸಿನಿಮಾ ಅದರಿಂದ ಬೆಳೆದು ಬಂದವನು. ಒಬ್ಬ ಖಳನಾಯಕನಾಗಿ ನಾಯಕನಾಗಿ ಬೇಕಾದಷ್ಟು ಜನ ಬೆಳೆದಿದ್ದಾರೆ, ಇಲ್ಲ ಅನ್ನಲ್ಲ, ಇಂಡಿಯನ್ ಫಿಲ್ಮ್ ಇಂಡಸ್ಟ್ರೀಲಿ. ಹಾಗೇ ನಾನು ಬೆಳ್ಕೊಂಡು ಬಂದೆ, ಅದನ್ನು ಇನ್ನೂ ಉಳಿಸ್ಕೊಂಡು ಹೋಗಿದ್ದೀನಿ. ಅದೇ ನನ್ನ ಯಶಸ್ಸು. ಆ ಥರನೇ ಜೀವನದಲ್ಲಿ ಎಲ್ಲರ ಕಷ್ಟ ಸುಖ ಅರ್ಥಕೊಂಡು, ಕಷ್ಟ ಅನುಭವಿಸ್ದಾಗಲೇ ಬೇರೆಯವ್ರ ಕಷ್ಟ ಗೊತ್ತಾಗೋದು. ನಾವು ಒಂದು ಪಿಕ್ಚರ್ ಮಾಡಿದ್ರು, ಒಂಟಿ ಸಲಗ ಅಂತ. ಹಾಗೆ ನಾವು ಒಂಟಿಯಾಗಿ ಬಂದವರು, including my grandfather T ಚೌಡನವರು ಅಂತ. ಅವರೊಬ್ಬರು ಶೂದ್ರ. ಆಗಿನ ಕಾಲದಲ್ಲಿ ಸಂಗೀತ ಅಂದರೆ ಎಲ್ಲ ಟಾಪ್ ಕ್ಲಾಸ್ ಫ್ಯಾಮಿಲಿಯವರೇ. ಅಂಥದ್ರಲ್ಲಿ ನಮ್ಮ ತಾತ ಒಂದು ಯಶಸ್ಸು ಗಳಿಸಿದ್ರು. ದೊಡ್ಡ ದೊಡ್ಡ ವಿದ್ವಾನ್ಗಳ ಕೆಳ ಕೆಳಗೆ ಕೆಲಸ ಮಾಡಿ He invented his own violin. He was Shudra, ಒಂದು ಹಳ್ಳಿಯಿಂದ ಬಂದವನು. ಆ ಥರ ಯಶಸ್ಸು ನಾವು ಗಳಿಸಿದ್ವಿ. ಹಾಗೆ ನಾನು ಸ್ಟೆಪ್ ಬೈ ಸ್ಟೆಪ್ ಬಂದವನು, ಎಲ್ಲರ ಕಷ್ಟ ಸುಖ ನೋಡ್ಕೊಂಬಂದಿರೋದ್ರಿಂದ ಸ್ವಲ್ಪ ಜೀವನದಲ್ಲಿ ಹೇಗೆ ನಡಿಬೇಕು, ಯಾವ ರೀತಿ ಪ್ರೀತಿ ಪಡಬೇಕು, ಯಾವ ರೀತಿ ಪ್ರೀತಿ ಮಾಡಬೇಕು, ಯಾವ ರೀತಿ ಅಭಿಮಾನಿಗಳನ್ನ ಸಂಪಾದನೆ ಮಾಡಬೇಕು, ಯಾವ ಥರ ಬಿಡಿ ನಾನು ಸ್ವಲ್ಪ ಮಾತಾಡೋದ್ರಲ್ಲಿ ಹೊರಟಿರ್ಬೋದು, ಆದರೆ ಮನಸ್ಸಲ್ಲಿ ಏನಿಲ್ಲ.
ಅದು ಎಲ್ಲರಿಗೂ ಗೊತ್ತು ಸರ್. ಸರ್, ನೀವು ಚೌಡಯ್ಯನವ್ರ ಬಗ್ಗೆ ಮಾತನಾಡ್ತಾ ಇದ್ರಿ. ನಿಮ್ಮ ತಾತ ಒಂದು ಚೌಡಯ್ಯನವರಂತಹ ಅವರ ಕುಟುಂಬದಲ್ಲಿ ಬಂದಂಥವ್ರು ನೀವು. ಬಹಳ ದೊಡ್ಡ ಹಿನ್ನೆಲೆ ಇತ್ತು ನಿಮಗೆ. ಸೊ ಅಂತಹ ದೊಡ್ಡ ಕುಟುಂಬದಿಂದ ಬಂದಂಥವರಾಗಿ ಚಿತ್ರರಂಗದಲ್ಲಿ ಒಂದು ಪೋಷಕ ಪಾತ್ರವನ್ನು ನೀವು ಆಯ್ಕೆ ಮಾಡ್ಕೊಳ್ತೀರಿ ನಾಗರಾವು ಸಿನಿಮಾದಲ್ಲಿ.
ಖಳನಾಯಕ.
ಹಾಂ, ಖಳನಾಯಕ, ಅದು ಪೋಷಕ ಪಾತ್ರ ಎರಡೂ ಆಗುತ್ತೆ. ಜಲೀಲನ ಪಾತ್ರನ ಒಪ್ಪಿಕೊಳ್ಳೋದಕ್ಕೆ ಏನು ಕಾರಣ ಅಂತ ಅಂದರೆ, ನೀವು ಆ ಥರದೊಂದು ಕುಟುಂಬದಿಂದ ಬಂದಿದ್ರೂ ಕೂಡ ಅದನ್ನು ಹೇಗೆ ತಗೊಂಡ್ರಿ ಅಂತ.
ಅದು ನಮಗೂ ನಮ್ಮ ತಾತ ಅವ್ರಿಗೂ ಅಂತ ಅಷ್ಟರೊಳಗೆ ನಾನು ಜಲೀಲ್ ಪಾತ್ರ ಮಾಡಬೇಕಾದಷ್ಟೊತ್ತಿಗೆ ನಮ್ಮ ತಾತ ಇರಲಿಲ್ಲ. ಅವರ ಇದು ಮುಗಿದೋಗಿತ್ತು ಅವರ ಕಾಲ. ಅದಾದಮೇಲೆ ನಾನು ಒತ್ಕೋಬೇಕಾದ್ರೆ ಒಂದೇ ಕಾರಣ, ಪುಟ್ಟಣ್ಣ ಅವ್ರ ನಿರ್ದೇಶನ, ಜೊತೆಗೆ ಶಂಕರ್ ಸಿಂಗ್ ಕುಟುಂಬದವರು ನನ್ನ ಇವತ್ತು ಒಬ್ಬ ನಟನಾಗಿ ಮಾಡಿರ್ಬೇಕಾದ್ರೆ ಇನ್ಕ್ಲೂಡಿಂಗ್ ಅಂತ ಆ ಫ್ಯಾಮಿಲಿಯವರೇ ಮಾಡಿದ್ದು. ನನಗೊಂದೇನಪ್ಪ ಅಂದರೆ ಈ ಏಕಲವ್ಯ ಅಂತಾರಲ್ಲ, ದ್ರೋಣಾಚಾರ್ಯ ಏಕಲವ್ಯ, ನನ್ನ resemblance was looking like Shatrughan Sinha. ಅದನ್ನು ವೀರಾಸ್ವಾಮಿಯವರು ಪುಟ್ಟಣ್ಣವರು ಹುಡುಕ್ತಿದ್ದಾಗ ಅಂಬರೀಷ್ ನಮ್ಮ ಫ್ರೆಂಡ್ ಒಬ್ಬರಿದ್ದಾರೆ, ಅವರು ಶತ್ರುಘ್ನ ಸಿನ್ಹಾ ಥರ ಕಾಣಿಸ್ತಾರೆ ಅಂತ ಹೇಳಿದಾಗ he was looking for all the new faces Nagarahavu ಮಾಡಬೇಕಂದ್ರೆ. ನಮಗೆ ಹೆದರಿಕೆ, ಯಾಕೆಂದರೆ ನಾನು ಸ್ವಲ್ಪ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಕೋಪಿಷ್ಟ, ನಾನೇನು ನಾಟಕ ಮಾಡಿದವನಲ್ಲ, ಇನ್ನೊಂದಲ್ಲ. ನನಗೆ ಸಿನಿಮಾದಲ್ಲಿ ಮಾಡಬೇಕು ಅನ್ನೋ ಇಂಟ್ರೆಸ್ಟೂ ಇರಲಿಲ್ಲ. ಅದೃಷ್ಟ, ನಮ್ಮ ಜೀವನದಲ್ಲಿ ಅದೃಷ್ಟ, ನಾನು ಅಲ್ಲಿಗೆ ಬಂದೆ. ನಾನೊಬ್ಬನೇ ಲಾಸ್ಟು. ವಿಷ್ಣುವರ್ಧನು, ಚಂದ್ರಶೇಖರ್ ಚಂದ್ರಶೇಖರು ಅವರು ಡಾಕ್ಟ್ರ್ ಯಾರೋ ಇನ್ನೊಂದು ಪಿಕ್ಚರ್ ಮಾಡಿದ್ರು. ಮೂವತ್ತೈದು ಜನಕ್ಕೆ ಟೆಸ್ಟ್ ಆಗೋಗಿತ್ತು. ನಾನು ಮೂವತ್ತೈದನೇವನು.
ನಾನು ಬಂದಾಗ ನನ್ನ ಹುಡುಕಿದ್ರು, ಹೌಸ್ಕೊಂಬಿಟ್ಟಿದ್ದೆ. ಹುಡುಕಿ ಸಂಗ್ರಾಮ್ ಸಿಂಗ್ ನನ್ನ ಕರ್ಕೊಂಬಂದ. ಕರ್ಕೊಂಬಂದವನು ಬಂದರು ಪುಟ್ಟಣ್ಣ, ಚಿಟ್ಟಿಬಾಬು, ವೀರಸ್ವಾಮಿ ಅವ್ರದ್ದು, ರಂಗಪ್ಪ, ಆಮೇಲೆ ಎಲ್ಲ ಅವರು ಈಶ್ವರಿ ಪಿಕ್ಚರ್ಸ್ ಗ್ರೂಪ್ ಎಲ್ಲ ಕೂತಿದ್ರು. ನನ್ನ ಇಂಟ್ರಡ್ಯೂಸ್ ಮಾಡೋದು. ಪುಟ್ಟಣ್ಣವರು ಓಕೆ ಮೇಕಪ್ ಹಾಕಿ ಹೋಗಿ ಸರ್, ನನಗೆ ಆ್ಯಕ್ಟಿಂಗ್ ಗೊತ್ತಿಲ್ಲ, ನೀವು ಹೇಳಿದ್ರೆ ನಾನು ಫಾಲೋ ಮಾಡ್ತೀನಿ. ಓಕೆ ಮೇಕಪ್ ಹಾಕಿ. ನನಗೆ ಆವಾಗ ಒಂದು ಹ್ಯಾಬಿಟ್ ಇತ್ತು, ಈ ಶತ್ರುಘ್ನ ಸಿನ್ಹಾ ಥರ ಸಿಗರೇಟ್ ಹಾಕೊಳ್ಳವೆ.
ಓಕೆ, ಸೊ ಅವ್ರ ಸಿನಿಮಾ ನೋಡ್ತಿದ್ರಿ ನೀವು ಅವಾಗ?
ಹಾಂ, ನಾನು ಸಿನಿಮಾ ಶಮ್ಮಿ ಕಪೂರ್ದು, ದೇವಾನಂದು, ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, ಎಲ್ಲ ಸಂಜೀವ್ ಕುಮಾರ್ ಎಲ್ಲರ ಪಿಕ್ಚರು ನೋಡುವೆ. ರಾಜ್ಕುಮಾರ್ ಪಿಕ್ಚರ್ಗೆ ಫಸ್ಟ್ ಡೇ ಹೋಗುವೆ. ಹೀಗೇ ನನ್ನ ಸೆಲೆಕ್ಟ್ ಮಾಡೋದು. ಸೆಲೆಕ್ಟ್ ಮಾಡಿದ್ಮೇಲೆ ಫಸ್ಟ್ ಡೈಲಾಗ್ ಏನು ಕೊಟ್ಟರು ಅವರು ಅಂದರೆ, ಅಲ್ಲಿಂದ ನಡ್ಕೊಂಬನ್ನಿ, ಇಲ್ಲಿ ನಿಂತ್ಕೊಳ್ಳಿ, ಹೋಗೋ ರಾಮಾಚಾರಿ ಅಂತ ಹೇಳು. ಅದಾದ್ಮೇಲೆ ಏನು ಸಿಗರೇಟ್ ಮಾಡ್ತೀನಿ ಮಾಡಿ. ನಾನು ನಡ್ಕೊಂಬಂದೆ, ಏಯ್ ಹೋಗೋ ರಾಮಾಚಾರಿ, ಹಿಂಗೆ ಸಿಗರೇಟ್ ಹಾಕೊಂಡೆ, ಟಕ್ಕಂತ ಹೋಗಿ ಕೂತ್ಕೊತು. ಆಯ್ತು ಓಕೆ ಅಂತ ಹೇಳಿ ಕಳ್ಸಿದ್ರು. ಅಂದರೆ ಹೋಗೋ ರಾಮಾಚಾರಿ ಅಂದರೆ ಅವರಲ್ಲಿದ್ದ ದೂರದೃಷ್ಟಿ ನೋಡಿ, ಇವನು ಕರೆಕ್ಟು ವಿಲೇನ್ ಜನದ ಪಾತ್ರ.
ಸೊ ಫಸ್ಟ್ ಟೈಮ್ ನೋಡುವಾಗಲೇ ಅವ್ರಿಗೆ ಅನ್ಸ್ಬಿಡ್ತು.
ಹಾಂ, first sight. Then I was selected. I am the only man who acted so many pictures with Puttanna, including Masanadu after success of Hanta and Ranganayaki.
ಅವ್ರಿಗೆ ನಿಮ್ಮಲ್ಲಿರೋ ಯಾವ ಗುಣ ಇಷ್ಟ ಆಯಿತು ಅಂತ ಅಂದರೆ ಅಷ್ಟೊಂದು ಸಿನಿಮಾಗಳನ್ನ ನಿಮ್ಮ ಜೊತೆ ಮಾಡಲಿಕ್ಕೆ?
ಅದು ಏನೇ ಆಗಲಿ ಅವ್ರಿಗೆ is the only director can take out ಅವ್ರ ಟ್ಯಾಲೆಂಟು, ಆ ಪರ್ಫಾರ್ಮೆನ್ಸ್ನ ಆರ್ಟಿಸ್ಟ್ಗಳ ಹತ್ರ ತಗೊಳ್ಳೋಂಥ ಒಂದು ಕೆಪಾಸಿಟಿ ಇದ್ದಿದ್ದು ಪುಟ್ಟಣ್ಣ ಒಬ್ರಿಗೆ. ರಾಜ್ ಕಪೂರ್ ಅಂತ ಶೋಮ್ಯಾನೇ ಪುಟ್ಟಣ್ಣನಿಗೆ ರೆಡ್ ಕಾರ್ಪೆಟ್ welcome ಕೊಟ್ಟು ಬಾಬಿ తర్వాత ಆಫ್ಟರ್ ಬಾಬಿ ರಿಷಿ ಕಪೂರ್ಗೆ ಈ saw super success in India. ಅವ್ರು ಏನಪ್ಪ ಅಂದರೆ ಸೆಕೆಂಡ್ ಪಿಕ್ಚರ್ ಜೆರ್ಲೈನ್ಸನೇ ರಿಲೀಸ್ ಆಗಬೇಕು ಪುಟ್ಟಣ್ಣನ ಡೈರೆಕ್ಷನು. ಎಲ್ಲ ಪಿಕ್ಚರ್ ಸ್ಟಾಪ್ ಮಾಡಿ ಜೆರ್ಲೈನ್ಸನೇ ರಿಲೀಸ್ ಮಾಡಿಸಿದ್ರು. ಬ್ಯಾಡ್ ಲಕ್ ಬಿಡಿ, it was not a such a great success in India.
ಕನ್ನಡದಲ್ಲಿ ಸಕ್ಸಸ್ ಆಗೋ ಥರ ಝೈರಿಲಾ ಇನ್ಸಾನ್ ಆಗೋದಿಲ್ಲ.
ಆಗಲಿಲ್ಲ.
ಹ್ಞೂ
ಆದ್ರೂ ಪುಟ್ಟಣ್ಣ ಬಂದು ಹಿಂಗೆ ಚೇರ್ ಹಾಕಿದ್ರೆ nine o'clock every artist, Captain G ಅಂತ, ಪ್ರಾಣ್, ದಾರಾ ಸಿಂಗ್, ನೀತು ಸಿಂಗ್, ಮೌಸಮಿ ಚಟರ್ಜಿ, ರಿಷಿ ಕಪೂರ್, ಯಾರನ್ನೇ ನೋಡಿ nine o'clock everybody in the set. That was the only control of Puttanna, who brought the chair for the director, that value. ಅವ್ರು ಬಂದು ಕೂತ್ರೆ ಎವ್ರಿಬಡಿ ಆನ್ the set. ಅವ್ರು ಶಾರ್ಟ್ ತೆಗಿತಾರೋ ಇಲ್ವೋ ಆಮೇಲೆ, but they should be in makeup. ಅಂಥವ್ರ ಕೈ ಕೆಳಗೆ ನಾನು ಬ ನನ್ನ ಬಾಳನ್ನು ಸ್ಟಾರ್ಟ್ ಆಗಿದ್ದವರೇ. ಲಾಸ್ಟ್ ಪಿಕ್ಚರು ನಾನು ಆ್ಯಕ್ಟ್ ಮಾಡಿದ್ದೆ ಅವ್ರ ಡೈರೆಕ್ಷನ್ ನಾನೇ, ಮಸಣದವು. But he didn't finish the picture. ಹಾಗೆ ನಮ್ಮ ಜೀವನದಲ್ಲಿ ಎಲ್ಲ ಥರ ಆಯಿತು. Then I by force or something I entered politics. I became I lost in election. Then I became a M P. Then I became against M P in a different party. ನಾನು ಹೋಗಿ ವಾಜಪೇಯಿ ಹತ್ರ ಬಿ ಜೆ ಪಿಗೆ ಸೇರ್ಬೋದು, ದೇವೇಗೌಡರ ಹತ್ರ ಜನತಾದಳ ಸೇರ್ಬೋದು, ಸೋನಿಯಾ ಗಾಂಧಿ ಹತ್ರ ಕಾಂಗ್ರೆಸ್ಸಿಗೆ ಸೇರ್ಬೋದು. ಬಟ್ ಹಳ್ಳೀಲಿ ಅವನು ಜನತಾದಳ ಫ್ಲ್ಯಾಗ್ ಇಟ್ಟಿರ್ತಾನೆ ಒಂದು ಮನೆಯವನು, ಅದ್ರ ಎದುರುಗಡೆ ಮನೆಯವನು ಕಾಂಗ್ರೆಸ್ ಫ್ಲ್ಯಾಗ್ ಹಿಡಿದಿರ್ತಾನೆ. ಅವರನ್ನು ಚೇಂಜ್ ಮಾಡಿಸೋದು ಕಷ್ಟ, ಅವ್ರಿಗೆ ಸ್ವಾಭಿಮಾನ ಜಾಸ್ತಿ ಹಳ್ಳಿಯವ್ರಿಗೆ. ಅಂಥದ್ರಲ್ಲೂ ನನಗೋಸ್ಕರ ಚೇಂಜ್ ಮಾಡಿ ಎಲ್ಲರೂ ನನ್ನ ಜನತಾದಳದ್ದು ಎಂ ಪಿ ಮಾಡಿದ್ರು, ಕಾಂಗ್ರೆಸ್ಸಲ್ಲೂ ಎಂ ಪಿ ಮಾಡಿದ್ರು, ತಿರ್ಗಾ ಕಾಂಗ್ರೆಸ್ಸಲ್ಲೂ ಮಾಡಿದ್ರು, ತಿರ್ಗಾ ಸೆಂಟ್ರಲ್ ಮಿನಿಸ್ಟ್ರ್ ಆದೆ. ಕಾವೇರಿ ಇಶ್ಯೂಗೋಸ್ಕರ ನಾನು ಒಂದು ದಿನ ಆಫೀಸ್ಗೆ ಹೋಗಲಿಲ್ಲ. ನಾನು ಎಂಟ್ರಾದೆ, ನೆಕ್ಸ್ಟ್ ಡೇ ನನ್ನ ಪೂಜೆ ಆಫೀಸ್ದು ಡೆಲ್ಲಿಲಿ. ಅವತ್ತೇ ಟ್ರಿಬ್ಯುನಲ್ ಆರ್ಡ್ರು ಸುಪ್ರೀಂ ಕೋರ್ಟಲ್ಲಿ, it was quashed. They said ಕಾವೇರಿಗೆ ನೀರು ಬಿಡಲೇಬೇಕು ತಮಿಳ್ನಾಡಿಗೆ ಅಂತ. I resigned as minister, came back. But ತುಂಬ ಡೀಟೇಲಾಗಿ ಹೋಗದೆ, what was in my heart I explain to Sonia Gandhi, Manmohan Singh and Speaker Somnath Chatterjee. ಮೂರು ಜನಕ್ಕೂ ಹೇಳಿ ಬಂದೆ, ಹಿಂಗಿಂಗೆ this is the reason I can't sit in A C room, my people are suffering. ಆ ಮಧ್ಯದಲ್ಲಿ ನಾನು ಹಿಂಗೆ ಮಿನಿಸ್ಟ್ರಾಗಿ ಕೂತ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. I will build a China wall for Congress ಅಂತ ಹೇಳಿ ಬಂದೆ. ಅದಾದ ಮೇಲೆ ಬಂದ ಮೇಲೆ ಎರಡು ವರ್ಷ ಹೋಗಲಿಲ್ಲ ನಾನು ಆಫೀಸ್ಗೆ. ನಿಮಗೆ ಕಾಂಗ್ರೆಸ್ಸಲ್ಲಿ ಗೊತ್ತು ಎಷ್ಟು ಜನ ಪವರ್ ಮಾಂಗರ್ಸ್ ಇದ್ದಾರೆ. They make ಆ ಲಾಬಿ ತಗೊಂಡು ಹೋಗ್ತಾರೆ, ಇನ್ನೊಂದು ತಗೊಂಡು ಹೋಗ್ತಾರೆ, ಇನ್ನು ಐವತ್ತು ಜನ ಎಮ್ ಎಲ್ ಎಗಳು ಕರ್ಕೊಂಡು ಹೋಗ್ತಾರೆ ಟು ಗೆಟ್ the power.
ನನಗೆ ಮೇಡಮು ಏನು ಸ್ಟ್ರೆಂತ್ ಕೊಟ್ಟರು ಅಂದರೆ, ಎರಡು ವರ್ಷ ನನ್ನ ರೆಸಿಗ್ನೇಷನ್ನ ಮೂರು ಜನಕ್ಕೆ ಕೊಟ್ಟವನು. ಬೂಟಾಟಿಕೆ ಎಲ್ಲ ರಾಜಕೀಯ. ಸೋಮನಾಥ್ ಚಟರ್ಜಿ, ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ, ಮೂರು ಜನಕ್ಕೂ ಕೊಟ್ಟು ಬಂದವನು ನಾನು. ಅಕ್ಸೆಪ್ಟ್ ಮಾಡಲಿಲ್ಲ ಅಂತ ತಿಳ್ಕೊಂಬಿಡಿ ಏನು, ಎರಡು ವರ್ಷ ಎರಡು ದಿನ ಹೋಗ್ತಿದ್ರೆ Congress will throw them out. That is Indian National Congress, I N C ಅಂದರೆ it's A big party. ಯಾರಿಗೂ ಯಾರಿಗೂ ಕೇರ್ ಮಾಡಲ್ಲ. It is high command, yes. ಅದಕ್ಕೆ ಫೀಡಿಂಗ್ ಮುಂಚೆ ಎಲ್ಲ ಇತ್ತು, ಈಗಲೂ ಅದೇ ಥರ ಇಲ್ಲ. But a day may come back, we can't predict ಅದನ್ನು. ಇವ್ರಿಗೊಂದಿನ, ಅವ್ರಿಗೊಂದಿನ, ಈ ಪಾರ್ಟಿಗೆ ಒಂದಿನ ಓಟ್ ಹಾಕ್ತಾರೆ, ಆ ಪಾರ್ಟಿಗೆ ಒಂದಿನ ಹೋಗ್ತಾರೆ, ಇನ್ನೊಂದು ಪಾರ್ಟಿಗೆ ಇನ್ನೊಂದು ದಿನ ಹಾಕ್ತಾರೆ. So we can't predict the pulse of people. ಬರೀ ಅಟ್ರಾಕ್ಷನ್ಗೋಸ್ಕರ ಓಟ್ ಹಾಕಲ್ಲ ಎಲ್ಲರೂ. ಹೆಂಗೆ ವೇವ್ ಹೋಗುತ್ತೆ ಹಂಗೆ ಹಾಕ್ತಾರೆ. ಆ ಥರ ಬೆಳ್ಕೊಂಡು ಬಂದೆ. No doubt I have goodness, ಒಳ್ಳೆತನ ಇದೆ, ಬೇರೆ ಆಸೆ ಏನಿಲ್ಲ. ಅದೇ ಥರ ಜೀವನ ಮಾಡ್ಕೊಂಬಂದಿದ್ದಾರೆ.
ಬಹುಶಃ ನೀವು ನೀವು ಚಿತ್ರರಂಗದಲ್ಲಿ ಮತ್ತು ಹೊರಗಡೆ ರಿಯಲ್ ಲೈಫಲ್ಲಿ ಬೆಳೆಸ್ಕೊಂಡು ಬಂದಂಥ ವರ್ಚಸ್ಸು ಬಹುಶಃ ಅದಕ್ಕೆ ಕಾರಣ ಇದ್ದಿರ್ಬೋದು ಅಂತ ಅನ್ಸುತ್ತೆ ಸರ್.
ಇರ್ಬೋದು. ನಾವು ಫಸ್ಟ್ ನಮ್ಮನ್ನ ಅರ್ಥ ಮಾಡ್ಕೋಬೇಕು. ನಾನು ಮಾಡೋ ಕೆಲಸದಲ್ಲಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಜನ ನಮಗೆ ಆಶೀರ್ವಾದ ಮಾಡಿದಾಗ ಅವ್ರಿಗೇನು ನಾವು ಕೊಡ್ತೀವಿ ಅನ್ನೋದನ್ನು ನಾವೆಲ್ಲ ಇರಬೇಕು.
ಸರ್, ಚಿತ್ರರಂಗ ಮತ್ತು ರಾಜಕೀಯ ರಂಗ ಎರಡೂ ಕ್ಷೇತ್ರದಲ್ಲೂ ನೀವು ಯಶಸ್ಸನ್ನು ಗಳಿಸಿದ್ರಿ. ಅಂಬರೀಷ್ ಅಂದ ತಕ್ಷಣ ಚಿತ್ರರಂಗದಲ್ಲಿ ನಿಮಗೆ ನಿಮ್ಮದೇ ಆದಂಥ ಒಂದು ಸ್ಥಾನ ಇದೆ, ಎಲ್ಲರೂ ಕೂಡ ನಿಮಗೆ ರೆಸ್ಪೆಕ್ಟ್ ಮಾಡ್ತಾರೆ. ಮತ್ತು ರಾಜಕೀಯಕ್ಕೆ ಬಂದರೂ ಅಂಬರೀಷ್ ಅಂದ ತಕ್ಷಣ ನಿಮ್ಮ ನಿಮ್ಮದೇ ಆದಂಥ ಒಂದು ವರ್ಚಸ್ಸು ಕೂಡ ಇದೆ. ಎರಡೂ ಕ್ಷೇತ್ರ ನೀವು ಆಯ್ಕೆ ಮಾಡ್ಕೊಂಡಿದ್ದಲ್ಲ, ಬಟ್ ಹೇಗೆ ಅದನ್ನು ನಿಭಾಯಿಸಿದ್ರಿ ಅಂತ ನಿಮ್ಗೆ ನಿಮ್ಗೆ ಅನ್ಸುತ್ತೆ ಸರ್? ನಿಮ್ಮದಲ್ಲದ ಕ್ಷೇತ್ರ ನೀವೇ ಆಯ್ಕೆ ಮಾಡಿ.
ನಾವು ಅರ್ಥ ಮಾಡ್ಕೊಳ್ಬೇಕು.
ಹ್ಞೂ
ಈಗ ನಾವು ಏನೇ ಕೆಲಸ ಮಾಡಿದ್ರು ನಾವೇ ಮಾಡಿದವರಲ್ಲ, ನಾನೇನು ಆರ್ಟಿಸ್ಟ್ ಅಲ್ಲ, ನಾಟಕ ಮಾಡಿದವನಲ್ಲ, ಇನ್ನೊಂದು ಮಾಡಿದವನಲ್ಲ, ಏನಿಲ್ಲ. ತಿಳ್ಕೊಂಡು ಬೇರೆಯವ್ರ ಮಾರ್ಗದರ್ಶನ ಮಾಡಿದವನು. ಹಾಗೆಯೇ ನನಗೆ ಸಿನಿಮಾ ರಂಗದಲ್ಲಿ ಇದ್ದಾಗಲೂ ನಾನು ಭಾಳ ಇಂಟೆಲೆಕ್ಚುಯಲ್ಸ್ ಜೊತೆ ಪರಿಚಯ ಇಟ್ಕೊಂಡಿದ್ದೆ. I P S, I A S, ministers. ಆಗಿನ ಕಾಲದ ಪಾಲಿಟಿಕ್ಸ್ ಬೇರೆ, ಈಗಿನ ಕಾಲದ ಪಾಲಿಟಿಕ್ಸ್ ಬೇರೆ. ನಾನು ಬೇಕಾದಷ್ಟು ಜನ ಚೀಫ್ ಮಿನಿಸ್ಟ್ರುಗಳು ನೋಡ್ಬಿಟ್ಟಿದ್ದೀನಿ. ಹತ್ತಿರ ಹತ್ತಿರ ಅಂದರೆ ತುಂಬ ಹತ್ತಿರ, ಲೈಕ್ ಬ್ರದರ್ಸ್ I seen. ಅವರಿಂದ ನಮಗೆ ಎಜುಕೇಷನ್.
ಅವ್ರು ಹೆಂಗೆ ನಡ್ಕೋತಾ ಇದ್ರು. ಯಾವಾಗಲೂ ಒಬ್ಬರು ನೋಡಿ ಒಬ್ಬರು ನೋಡಿ ಅವ್ರು ಒಳ್ಳೆತನ ನಾವು ತಗೊಳ್ಬೇಕು. ಬಟ್ ಅವಾಗೆಲ್ಲ ಭಾಳ ಗ್ರೇಟ್ ಪೊಲಿಟಿಷಿಯನ್ಸ್. ಈಗ ನಾವು ಹೇಳ್ತೀವಿ ಕಾವೇರಿ ಶೀರ್ ಅಂತ ಎಲ್ಲ ಹೇಳ್ಕೊಂಡು ಬಂದೆ. ಅವತ್ತು ಬುಲಕ್ ಕಾರ್ಟ್, ಎತ್ತಿನ ಗಾಡಿ, ಇವತ್ತು ಬಂದಿದೆ ಬುಲೆಟ್ ಟ್ರೈನ್. ಹಾಗೆ ಚೇಂಜಸ್ are there. ಅದಕ್ಕೆ ಅದಕ್ಕೆ ನಾವು ಅನ್ ಅನುಸಾರವಾಗಿ ಹೋಗಬೇಕು. ನಾನೇ ದೊಡ್ಡವನು ಅಂತ ಅನ್ಕೊಂಬಿಟ್ರೆ ಅವನು ಮುಟ್ಟಾಳ.
ಎಪ್ಪತ್ತ ಎರಡರಲ್ಲಿ ನೀವು ನಾಗರಾವ್ ಸಿನಿಮಾ ಮೂಲಕ ನಟರಾದ್ರಿ.
ತಿರ್ಗಿ ಅದಕ್ಕೆ
ಇಲ್ಲ ಸರ್, ಎಂಬತ್ತೆರಡರಲ್ಲಿ ಅಂಥ ಸಿನಿಮಾ ಬರುತ್ತೆ. ಸೊ ಆ ಟೈಮ್ ಸ್ಪ್ಯಾನ್ ಟೆನ್ ಇಯರ್ಸ್, ಆ ಹತ್ತು ವರ್ಷಗಳಲ್ಲಿ ಸುಮಾರು ನಲವತ್ತೇಳು ನಲವತ್ತೆಂಟು ಸಿನಿಮಾಗಳಲ್ಲಿ ನೀವು ಪೋಷಕ ಪಾತ್ರಗಳನ್ನ ಮಾಡ್ತೀರಿ. ಅಂದರೆ ಆ ಪೇಷನ್ಸ್ ಇದೆಯಲ್ಲ, ಅಂದರೆ ಈಗ ಅಷ್ಟೊಂದು ಜನ ಹೀರೋಗಳ ಮಧ್ಯದಲ್ಲಿ ನಿಮಗೂ ಯಾವತ್ತಾದರೂ ಅನಿಸಿದ್ದಿರ್ಬೋದಲ್ಲ, ನಾನು ಹೀರೋ ಆಗಬೇಕು ಅಂತ. ಅಂದರೆ ಆ
ಇಲ್ಲ, ಹೀರೋ ಆಗಬೇಕು ಅನ್ನೋದಲ್ಲ, ನಮ್ಮ ಕೆಲಸ ನಾವು ಮಾಡಬೇಕು ಅಷ್ಟೆ.
ಓಕೆ
ಈಗ ಅಂಥ ಅಂಥ ಪಿಕ್ಚರ್ ಮಾಡಿದ ಮೇಲೆ ನಾನು ಅವಳ ಹೆಜ್ಜೆ ಅಂತ ಮಾಡಿದೆ. It was a villain role ಅಂತ ಇಟ್ಕೊಳ್ಳಿ. ಅದಾದಮೇಲೆ ಮಸಣದವು, I am A broker, ಬ್ರೋಕರಲ್ಲಿ ಜಯಂತಿ ಕೆಳಗೆ ಕೆಲಸ ಮಾಡ್ತೀನಿ. ಬಟ್ ಪಾತ್ರಕ್ಕೆ ಜೀವ ತುಂಬೋದು ಡೈರೆಕ್ಟ್ರ್ ಹತ್ರ ಇರೋ ಕೆಲಸ. ಅದನ್ನು ತೆಗೆಯೋದು ಅವ್ರ ಕೈಲಿ, ಅದನ್ನು ನಮ್ಮ ಕೈಲಿ ಶಕ್ತಿ ಇದ್ದರೆ ನಾವು ಮಾಡ್ತೀವಿ ಅಷ್ಟೆ. That is only the direction. ಈಗ ಪುಟ್ಟಣ್ಣನ ಪಿಕ್ಚರ್ ನೋಡ್ಕೊಂಬನ್ನಿ, ಫ್ರಮ್ is from the ಆಕನ ಕಾಲದಿಂದ rajkumar ಪಿಕ್ಚರ್ ಕನ್ನಡದ ಕರೆ ಎಲ್ಲ ಬಿಟ್ಬಿಡಿ, ಗೆಜ್ಜೆ ಪೂಜೆ, ಶರಪಂಜರ, ಆಮೇಲೆ ಎಡಕಲ್ಲು ಗುಡ್ಡ, ಅದಾದಮೇಲೆ ಶುಭಮಂಗಳ, ಅದಾದಮೇಲೆ ಇನ್ನು ರಂಗನಾಯಕಿ. ಅದ್ರಲ್ಲಿ ಹೆಂಗೆ ಮಾಡ್ತಾರೆ ಅಂದರೆ ಎಲ್ಲ ನಮ್ಮ ಟ್ರೆಡಿಷನ್ಗೆ, ನಮ್ಮ ಭಾರತೀಯ ಸಂಪ್ರದಾಯಕ್ಕೆ ಎಗನೆಸ್ಟ್ ಎಲ್ಲ ಪಿಕ್ಚರ್.
rajkumar ಅವ್ರ ಜೊತೆಗಿನ ಒಡನಾಟ, ಯಾಕಂದರೆ ನೀವು ಚಿತ್ರರಂಗಕ್ಕೆ ಬಂದಂಥ ಸಂದರ್ಭದಲ್ಲಿ ನೀವೇ ಹೇಳಿದ್ರಿ rajkumar ಅವರ ಸಿನಿಮಾಗಳನ್ನ ನೋಡ್ತಾ ಇದ್ವಿ ಅಂತ. ಸೊ ಅವರ ಜೊತೆಗಿನ ಒಡನಾಟ
ನಮ್ಮನ್ನ ಅಂದರೆ ತುಂಬ ಅಷ್ಟ ಇಷ್ಟ ಅವ್ರಿಗೆ. ಇಪ್ಪತ್ತೈದು ವರ್ಷ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಲಿಲ್ಲ, ವಿಲನಾಗ ಆ್ಯಕ್ಟ್ ಮಾಡಲಿಲ್ಲ, ಹೀರೋ ಆಗು ಅವ್ರು ಕೋ ಹೀರೋ ಆಗಿ ಮಾಡಲಿಲ್ಲ. ಒಡ ಹುಟ್ಟಿದವರು ಹೇಳ್ತಾನೆ ಇರೋರು, ಅಂಬರೀಷ್ ಒಂದು ಪಿಕ್ಚರ್ ಮಾಡಬೇಕು ನಿಮ್ಮ ಜೊತೆ. ಅವ್ರಿಗೆ ಭಕ್ತ ಅಂಬರೀಷ ಮಾಡಬೇಕು ಅಂತ ಇತ್ತು
ತುಂಬ ದಿನಗಳ ಕನಸು.
ಅದರಲ್ಲಿ. ಭಕ್ತ ಈ ಅಂಬರೀಷನ ಪಾರ್ಟ್ ಅವ್ರು ಮಾಡ್ತಾರೆ. ಅದರಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಇದೆ, ಆ ಕ್ಯಾರೆಕ್ಟರ್ ಹೆಸರು ನಂಗೆ ಗೊತ್ತಿಲ್ಲ, ವೆರಿ ಇಂಪಾರ್ಟೆಂಟ್ ಪ್ರಾಮಿನೆಂಟ್ ರೋಲ್, ಅದನ್ನು ನೀವು ಮಾಡಬೇಕು ಅಂತ ಅವ್ರಿಗೆ ಆಸೆ. ಅದಾಗಲಿಲ್ಲ, ಒಡ ಹುಟ್ಟಿದವರು ಸ್ಟಾರ್ಟ್ ಆಯಿತು.
ಕತೆ ಕೇಳಿ ಅಂಬರೀಷ್ ಬರ್ತೀನಿ ಸರ್ ಅಂತ ಮನೆಗೆ ಹೋದೆ. ವರದಪ್ಪ, ಉದಯಶಂಕರು, ದೊರೆ ಭಗವಾನು, ಪಾರ್ವತಮ್ಮ, ರಾಜ್ಕುಮಾರ್ ರಾಜ್ಕುಮಾರ್ ಎಲ್ಲ ಕೂತಿದ್ರು. ಕತೆ ಕೇಳಿ ನಾನು ಇಲ್ಲಿ ಕತೆ ಕೇಳಕ್ಕೆ ಬಂದಿಲ್ಲ ಸರ್. ಮತ್ತೇನು ಸ್ವಲ್ಪ ಶಾಕ್ ಆದರು. ನಂದು ಎರಡು ಕಂಡೀಷನ್ ಇದೆ. ಇನ್ನು ಸ್ವಲ್ಪ ಏನಪ್ಪ ಇವನು ಹಿಂಗಂತವನೇ ಅಂತ. ಏನು ಏನು ಅಂಬರೀಷ ಕಂಡೀಷನ್ನು? ಎರಡೇ ಸರ್ ಕಂಡೀಷನ್. ಏನದು? ನೀವು ನನಗೆ ಹೊಡಿಬಾರ್ದು, ನಾನು ನಿಮ್ಗೆ ಹೊಡಿಬಾರ್ದು, ನೀವು ನನಗೆ ಬೈಬಾರ್ದು, ನಾನು ನಿಮ್ಗೆ ಬೈಬಾರ್ದು, ಕಸ ಗುಡೆ ಪಾಟ್ಕೊಡಿ ಮಾಡ್ಕೊಂಡು ಹೋಗ್ಬಿಡ್ತೀನಿ ಅಂದೆ. ಕತೆ ಕೇಳಲೇ ಇಲ್ಲ, ಬಂದ್ಬಿಟ್ಟೆ. ಬಟ್ ಆದರೂ ಆ ಮನುಷ್ಯಂದು ಏನಂದರೆ strict instruction to all their people. Ambareesh ಕಟೌಟಲ್ಲಿ ಒಂದು ಇಂಚ್ ಜಾಸ್ತಿ ಇದ್ದರೂ ಏನು ಬೇಜಾರಿಲ್ಲ, ನಂದು ಕಟೌಟ ಒಂದು ಇಂಚ್ ಜಾಸ್ತಿ ಇದ್ದರೆ I won't agree ಅಂತ. ಇಬ್ಬರದು ಸೇಮ್ ಇರಬೇಕು, ಇಲ್ಲ ಅಂಬರೀಷ್ ದೊಡ್ಡ ಮಾಡಿ, because he has attain ಸ್ಟೆಪ್ಗೆ ಹೋಗಿದ್ದಾರೆ. ಕಟೌಟಲ್ಲಿ ಏನ್ರಿ ಮಾಡುತ್ತೆ? ಅಷ್ಟು ಬ್ರೈನಿ ಮ್ಯಾನ್, ಅಷ್ಟು ಡೆಡಿಕೇಶನ್ ಟು the ಕಲೆ ಅನ್ನೋದಕ್ಕೆ. ಅವರಿಗೆ ನೂರು ರೂಪಾಯಿ ನೋಟ್ ಬಗ್ಗೆ ಗೊತ್ತಿಲ್ಲ. ಸಾಹಿತ್ಯ, ಸಂಭಾಷಣೆ, ಕತೆ, ಹಾಡುಗಳು ಇದರಲ್ಲೇ ಬಂದವರು ಜೀವನ ಇಡೀ. He doesn't know what is hundred rupees. ಅದನ್ನು ಮಾಡಿದವರು ಈ ಗ್ರೇಟ್ ಲೇಡಿ ಪಾರ್ವತಮ್ಮ.
ನೀವು ಮೊನ್ನೆ ಒಂದು ವಿಚಾರ ಹೇಳ್ತಾ ಇದ್ರಿ ಸರ್, ಅದ್ರ ಬಗ್ಗೆ ನಾನು ಹೇಳಿದಾಗ, ಅಂದರೆ ರಾಜ್ಕುಮಾರ್ ಅವರ ಆ, ಈ ಈ ಮಟ್ಟದ ಬೆಳವಣಿಗೆ ಏನಿದೆ ಅದರ ಹಿಂದೆ ನಿಂತವರು ಪಾರ್ವತಮ್ಮನವರು ಅಂತ.
ನೋ ಡೌಟ್, ಅದು ಒಂದು ಹಳ್ಳಿ ಹೆಂಗಸು. She is not a educated lady. ಅವಳು ಬಂದು ರಾಜ್ಕುಮಾರ್ ಸಾಮ್ರಾಜ್ಯನ ಕಟ್ಲದ್ದು ಅಂದರೆ ಅದು ರಾಜ್ಕುಮಾರ್ದಲ್ಲ. Rajkumar is an actor, he had potential, he was efficient, everything Rajkumar. But ಅದನ್ನು ನೋಡ್ಕೊಳ್ಳೋಕೆ ಒಂದು ಹೆಂಗಸ್ ನಿಂತಲು ಅಂದರೆ ಪಾರ್ವತಮ್ಮ. ಸಾಮ್ರಾಜ್ಯನ ಕಟ್ಟಿದ್ಲು, ಡಿಸ್ಟ್ರಿಬ್ಯೂಷನ್ ಮಾಡಿದ್ಲು, ಪ್ರೊಡ್ಯೂಸ್ ಮಾಡಿದ್ರು, ಬೇಕಾದಷ್ಟು ಜನ ಕಲಾವಿದರು ಹುಟ್ಟಿಸಿದ್ರು, ಜೊತೆಗೆ ಹುಬ್ಳೀಲಿ ಮಾಡಿದ್ರು, ಥಿಯೇಟ್ರುಗಳು ಮಾಡಿದ್ರು, ಮನೆಗಳು ಮಾಡಿದ್ರು. ಅವ್ರ ಇಡೀ ರಾಜ್ಕುಮಾರ್ ಫ್ಯಾಮಿಲಿಗೆ ಎಲ್ಲರ ಮದುವೆ ಅದು ಇದು ಎಲ್ಲ ಚೈನ್ ಆಫ್ ರಾಜ್ಕುಮಾರ್ ಎಲ್ಲ ನೋಡ್ಕೊಂಡಿದ್ದು ಪಾರ್ವತಮ್ಮನೇ. ನಮ್ಮ ತಾಯಿ ಒಂದು ಮಾತು ಹೇಳಿದ್ರು. ನಮ್ಮ ತಾಯಿ ಮದುವೆ ಆದಾಗ ಒಂಬತ್ತು ವರ್ಷ, ನಮ್ಮಪ್ಪ ಹದಿನಾರು ವರ್ಷ. ಅವಳಿಗೇನು ಎಜುಕೇಷನ್ ಇದೆ ಹೇಳಿ? ನಮ್ಮ ತಾಯಿಗೆ ಒಂಬತ್ತು ವರ್ಷಕ್ಕೆ ಏನು ಎಜುಕೇಷನ್ ಇದೆ?
ನಮ್ಮ ತಂದೆ ಸತ್ತದ್ರು. ಕಟ್ ಶಾರ್ಟ್ ಸ್ಟೋರಿ, ತುಂಬ ಹೇಳಕ್ಕೆ ಬರೋಲ್ಲ. ಬಂದೆ ನಾನು, ಎರಡು ಪಿಕ್ಚರ್ ಮಾಡ್ತಿದ್ದೆ. ಒಂದು ಪಡವಲಹಳ್ಳಿ ಪಾಂಡವರು ಚಿಕ್ಕಮಂಗ್ಳೂರಲ್ಲಿ, ಒಂದು ಕುದುರೆಮುಖ ಮಂಗಳೂರಲ್ಲಿ. I was travelling Charmadi ಘಾಟಲ್ಲಿ, ಆ ಟೋಲ್ ಗೇಟಲ್ಲೇ ಗೊತ್ತಾಯಿತು. I came back to, ಆವಾಗೆಲ್ಲ ಸೆಲ್ ಫೋನ್ ಇಲ್ವಲ್ಲ, ಮೈಸೂರಿಗೆ ಬಂದೆ ನೈಟ್ ಅಟ್ ಟ್ವೆಲ್ ತರ್ಟಿ. ಗೊತ್ತಾದ ಮೇಲೆ ಬಂದಕ್ಕೆ ನಮಗೊಂದು ಐದು ಗಂಟೆ ಲೇಟಾಗಿತ್ತು. ಸರಿ ಅಂದ್ಬಿಟ್ಟು ರಾತ್ರಿ ಎಲ್ಲ ಆಡ್ತಾ ಕೂತಿದ್ವಿ, ಎಲ್ಲ ಆಯಿತು. ನೆಕ್ಸ್ಟ್ ಡೇ ಕ್ರಿಮಿಯೇಷನ್ ಎಲ್ಲ ಆಯಿತು. ಕ್ರಿಮಿಯೇಷನ್ ಆದಮೇಲೆ ಎಲ್ಲ ಹಳ್ಳಿಯವರೆಲ್ಲ ಬಂದಿದ್ದರು. ನಾನು ಒಬ್ಬನೇ ಹೋಗಿ, ನನಗೆ ಎರಡು ಪಿಕ್ಚರ್ ಶೂಟಿಂಗ್ ಇದೆ, ಒಬ್ಬನೇ ರೂಮಲ್ಲಿ ಕೂತ್ಕೊಂಡು ಸಿಗರೇಟ್ ಎತ್ತ ಕೂತಿದ್ದೆ. ನಮ್ಮ ತಾಯಿ ಬಂದರು, ಎಲ್ಲಿಂದ ಪಾಪ ಬಂದೆ, ಹಿಂಗೆ ಹಿಂಗೆ ಎರಡು ಶೂಟಿಂಗ್ ನಡೀತಾ ಇದೆ, ಅಲ್ಲಿಂದ ಬಂದೆ. ಹೆಂಗಿದ್ರು ನಿಮ್ಮ ತಂದೆನ ಕಳ್ಕೊಂಡಿದ್ಯಾ, ನೀನು ಅವಳನ್ನ ವಾಪಸ್ ಕರ್ಸಲ್ಲ, ನಿನ್ನ ಕೈಲಿ ಆಗೋದೂ ಇಲ್ಲ, ಪಾಪ ಅವ್ರಿಗೆ ಯಾಕೆ ಕಾಯಿಸ್ತೀಯ, ಇನ್ನು ಹನ್ನೊಂದನೇ ದಿನಕ್ಕೆ ಬಂದರೆ ಸಾಕು, ನೀನು ಹೋಗು ಅಂದರು. ನನ್ನ tip of my tongue it was there. ಕೇಳೋಕ್ಕೆ ಧೈರ್ಯ ಇಲ್ಲ, ಹೆಂಗೆ ಕೇಳ್ತೀರಾ? ಶೂಟಿಂಗ್ ಹೋಗ್ತೀರಿ, ತಂದೆ ಸತ್ತಾಗ ಹೇಳೋಕ್ಕಾಗತ್ತಾ? ಆಗಲ್ಲ. ಹಾಗೆ education not by degree, their knowledge.
ಅಲ್ಲಿ ನಿಮ್ಮ ತಂದೆಯವರಿಗೆ ನೀವು ಡಾಕ್ಟರ್ ಆಗಬೇಕು ಅಂತ ಇತ್ತು ಅಂತೇಳಿ ಒಂದು ವಿಚಾರ ಗೊತ್ತಾಯ್ತು.
ಹೌದು, ನನಗೆ ಅದು ಇಬ್ಬರು ಇಂಜಿನಿಯರ್ಸ್ ಇದ್ದರು ನಮ್ಮ ಬ್ರದರ್ಸು, ಇನ್ನೊಬ್ಬ ಡಾಕ್ಟ್ರು. ನನ್ನ ಇಂಜಿನಿಯರ್ ಆಗಬೇಕು ಅಂತ ಟ್ರೈ ಮಾಡಿದ್ರು. ಐದು ಸಬ್ಜೆಕ್ಟಲ್ಲಿ ಒಂದು ಫೇಲಾಗಿ ಬಿಟ್ಟರು. ಆಮೇಲೆ ಡಾಕ್ಟ್ರು ಮಾಡ್ಸೋಣ ಅಂತ, ಡಾಕ್ಟ್ರು ಓದಿಸ್ಬೇಕು ಅಂತ ಇಲ್ಲಿ ಬೆಂಗಳೂರು ವಿಜಯ ಕಾಲೇಜಲ್ಲಿ ಬಂದರು. ಆವಾಗಲೂ ಆಗಲಿಲ್ಲ, ಹೋದೆ. ನಮ್ಮ ತಂದೆ ಬಗ್ಗೆ ಹೇಳಬೇಕು ಅಂದರೆ, is a very soft man. ಯಾವ ಮಕ್ಳಿಗೂ ಬೈದವರಲ್ಲ. ಆ ದೇವರ ಕಣ್ಣು ಅಂತ ಒಂದು ಪಿಕ್ಚರ್ ಹೋಗ್ಬಿಟ್ರು ನಂದು. ಅದೆಲ್ಲ ಜಯಲಕ್ಷ್ಮಿ ರೇಪ್ ಸೀನ್ ಇದೆ, ಅದನ್ನು ನೋಡಿ ಥೂಸ್ ಅಂತ ಅವನು ಹುಡ್ತಿದ್ದೆ ಅಂತ. ಯಾಕೆ ಯಾಕೆ ಅಂದೆ. ಅದು ಏನು ಅಂತ ಕಚಡ ಆ್ಯಕ್ಟಿಂಗ್ ಮಾಡಿದ್ಯಾ ನೀನು, ಆ ಥರ ಎಲ್ಲ ನಡೀತದ? ಏಯ್ ಸುಮ್ಮನೆ ಅದು ಆ್ಯಕ್ಟಿಂಗು, ಅದು ರಿಯಲ್ ಅಲ್ಲ, ಸುಮ್ಕೆ ನನಗೂ ಗೊತ್ತು ಅಂತ ಹೇಳಿ ಸಮಾಧಾನ ಮಾಡುತ್ತೆ. ನಾನು ಸಿಗರೇಟ್ ಸೇದ್ತಿದ್ದು ಗೊತ್ತಾದಾಗ ತೂದು ಒಂದು ಶೂಸ್ ನನ್ನಿಂದ ಬಿಸಾಕಿದ್ರು, ಸಿಗರೇಟ್ಗಿಂತ ಇದಿಟ್ಕೊ ಅಂತ. ಅದು ಎರಡೇ ಸತಿ ಅವ್ರು ನನಗೆ ಬೈದಿದ್ದು. Thank you very much, all the best for your Digvijaya T ವಿಯವರಿಗೆ. ಹೊಸದಾಗಿ ಪ್ರಾರಂಭ ಮಾಡಿದ್ದೀರ, ಭಾಳ ಯಶಸ್ಸು ಗಳಿಸಿ ಇಡೀ ಕರ್ನಾಟಕ ಜನತೆಗೆ ಒಳ್ಳೆಯ ಸಂದೇಶ ಕೊಡಿ ಅಂತ ನಿಮಗೂ ಕೇಳ್ಕೊತೀನಿ, ಆ ಭಗವಂತನನ್ನು ಕೇಳ್ಕೊತೀನಿ. ನಮಸ್ಕಾರ.
ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. ಡೈಲಿ ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ಆ, ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.